ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನೀವು ಗಿಲ್ಲಿ ಫ್ಯಾನ್ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಬಂದಿದ್ದ ಮಲ್ಲಮ್ಮ ಮತ್ತೆ ರೀ ಎಂಟ್ರಿ ಕೊಟ್ಟಿದ್ದಾರೆ. ರೀ ಎಂಟ್ರಿ ಕೊಟ್ಟಿದ್ದಲ್ದೇನೆ ಮತ್ತೆ ಟ್ವಿಸ್ಟ್ ಕೂಡ ಕೊಟ್ಟಿದ್ದಾರೆ. ಅದೇನು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ, ಸ್ಕಿಪ್ ಮಾಡದೆ ಈ ವಿಡಿಯೋನ ಎಂಡ್ ತನಕ ನೋಡಿ. ಮಲ್ಲಮ್ಮ ಎಂಟ್ರಿ ಕೊಟ್ಟ ತಕ್ಷಣ ಕಾವ್ಯ, ಧ್ರುವ ಅಂತ ಅಶ್ವಿನಿ ಎಲ್ಲರೂ ಅಲ್ಲಿರೋರು ಎಲ್ಲರೂ ಫುಲ್ ಖುಷಿಯಲ್ಲಿ ಇರ್ತಾರೆ. ಇನ್ನು ಮಲ್ಲಮ್ಮನನ್ನು ಧ್ರುವಂತ್ ನೋಡಿದ ತಕ್ಷಣ ಮಲ್ಲಮ್ಮನ ಎತ್ಕೊಂಡು ಫುಲ್ ಸಂಭ್ರಮಿಸ್ತಾರೆ. ಇನ್ನು ಬಿಗ್ ಬಾಸ್ ಮನೆ ಒಳಗಡೆ ಹೋದ್ಮೇಲೆ ಏನ್ ಗಿಲ್ಲಿ ಮಾತಾಡ್ತಾ ಇಲ್ವಲ್ಲ ಅಂತ ಕೇಳ್ತಾರೆ. ಆಗ ಗಿಲ್ಲಿ ಹೇಳ್ತಾನೆ, ಆ ತುಂಬಾನೇ ಬ್ಯೂಟಿಫುಲ್ ಆಗಿದ್ಯಾ ಅಂತ ಕೇಳ್ತಾನೆ. ಆಗ ಇಬ್ರಿಗೊಬ್ ಒಬ್ರಿಗೊಬ್ರು ಶೇಕ್ ಹ್ಯಾಂಡ್ ಮಾಡ್ಕೊಂಡು ತುಂಬಾ ಖುಷಿ ಖುಷಿಯಿಂದ ಮಾತಾಡ್ತಾರೆ. ಆಗ ಗಿಲ್ಲಿ ಹೇಳ್ತಾನೆ, ಏನ್ ಹೊರಗಡೆ ಹೋದ್ಮೇಲೆ ಫುಲ್ ಏನ್ ಫುಲ್ ನಿಂದೆ ಹವಾ ಅಂತೆ ಅಂತ ಹೇಳ್ತಾನೆ. ಹಾ, ನಂದೇ ಫುಲ್ ಹವಾ ಅಂತ ಹೇಳ್ತಾನೆ ಹೇಳ್ತಾಳೆ ಮಲ್ಲಮ್ಮ. ಆಗ ಗಿಲ್ಲಿ ಹೇಳ್ತಾನೆ, ಫುಲ್ ಹೊರಗಡೆ ಎಲ್ಲ ಫುಲ್ ಫ್ಯಾನ್ಸ್ ಅಂತೆ ಅಂತ ಕೇಳ್ತಾನೆ. ಆಗ ಮಲ್ಲಮ್ಮ ಹೌದೌದು ಫುಲ್ ನಂದೇ ಹವಾ ಅಂತ ಮತ್ತೆ ಹೇಳ್ತಾರೆ. ಗಿಲ್ಲಿ ಹತ್ರ ಮಾತಾಡಿದ ನಂತರ ಧ್ರುವಂತ್ ಮಲ್ಲಮ್ಮ ಅವರನ್ನ ಎತ್ಕೊಂಡು ಅವರು ಮೊದಲೆಲ್ಲ ಮಾತಾಡು ಸ್ವಲ್ಪ ಟೈಮ್ ಪಾಸ್ ಮಾಡ್ತಾ ಇದ್ದ ಜಾಗಕ್ಕೆ ಕರ್ಕೊಂಡು ಹೋಗ್ತಾನೆ. ಬೆಡ್ ಮೇಲೆ ಕೂತ್ಕೊಂಡು ಧ್ರುವಂತ್ ಮಾತಾಡ್ತಾ ಇದ್ರು ಮಲ್ಲಮ್ಮ ಏನು ಸರಿಯಾಗಿ ಮಾತಾಡ್ದೇನೆ ಎಲ್ಲದಕ್ಕೂ ಹೂ ಅಂತ ಇರ್ತಾರೆ. ಆಗ ಧ್ರುವಂತ್ ಬೇಜಾರಾಗಿ ಅಶ್ವಿನಿ ಹತ್ರ ಹೇಳ್ಕೋತಾರೆ. ಅಶ್ವಿನಿ ಗೌಡ ಹತ್ರ ಧ್ರುವಂತ್ ಹೇಳ್ತಾನೆ, ಮಲ್ಲಮ್ಮ ಅವರು ಯಾಕೋ ಸರಿಯಾಗಿ ಮೊದ್ಲಿನ ತರ ಮಾತಾಡ್ತಾ ಇಲ್ಲ, ಮೊದಲಿದ್ದ ಆತ್ಮೀಯತೆನೇ ಈಗ ಕಾಣ್ತಾ ಇಲ್ಲ, ಎಲ್ಲ ಜರ್ಕ್ ಕಾಣಿಸ್ತಾ ಇದೆ ಅಂತ ಧ್ರುವಂತು ಅಶ್ವಿನಿ ಅವರ ಹತ್ರ ಹೇಳ್ಕೋತಾನೆ. ಆಗ ಅಶ್ವಿನಿ ಗೌಡ ಹೇಳ್ತಾರೆ, ಹೌದೌದು ಹೇಗೋ ಇರ್ಲಿ ಬಿಡು, ನನಗೆ ನೀನು ನಿನಗೆ ನಾನು ಹೀಗೆ ಇರೋಣ ಅಂತ ಅಶ್ವಿನಿ ಗೌಡ ಧ್ರುವಂತ್ಗೆ ಹೇಳ್ತಾರೆ. ಈ ಬಾರಿ ಮಲ್ಲಮ್ಮ ರಕ್ಷಿತಾ ಜೊತೆ ಆದಷ್ಟು ಟೈಮ್ ಪಾಸ್ ಮಾಡ್ತಾ ಇದ್ದಾರೆ. ಇನ್ನು ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿ ಕೊಟ್ಟಿರುವ ಮಲ್ಲಮ್ಮ ಅವರಿಗೆ ಒಂದು ದೊಡ್ಡ ಟಾಸ್ಕ್ ಕೂಡ ಇದೆ. ಮಲ್ಲಮ್ಮ ಅವರ ತಲೆ ಮೇಲೆ ಧ್ರುವಂತ್ ಅವರು ನೀರು ಹಾಕ್ತಾರೆ. ನನ್ನ ಪ್ರಕಾರ ಮಲ್ಲಮ್ಮ ಅವರು ಧ್ರುವಂತ್ ಅವ್ರ ಜೊತೆ ಮೊದಲಿನ ತರ ಇಲ್ಲ, ಆ ಕಾರಣಕ್ಕೆ ಏನಾದರೂ ಅವ್ರ ತಲೆ ಮೇಲೆ ಮಲ್ಲಮ್ಮ ಅವ್ರ ತಲೆ ಮೇಲೆ ಧ್ರುವಂತ್ ಅವರು ನೀರು ಹಾಕಿರ್ಬೋದಾ? ಈ ಉತ್ತರ ಸರಿಯಾದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಗಿಲ್ಲಿ ಫ್ಯಾನ್ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಮಾಡ್ಕೋತೀರಾ ಅಂತ ಗೊತ್ತಾ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you so much.